ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಸಂದೀಪ್. ತುಂಬ ದಿವಸ ಆಗಿತ್ತು ನಾನು ವಿಡಿಯೋ ಶೇರ್ ಮಾಡಿ. ಯಾಕಪ್ಪ ಅಂದರೆ ಫಸ್ಟ್ನೇದು ನನ್ನ ಮೊಬೈಲು ರಿಪೇರಿ ಕೊಟ್ಟಿದ್ದೆ ನಾನು, ಎರಡನೇದು ಹುಷಾರಿರ್ಲಿಲ್ಲ, ಮೂರನೇದು ಇಲ್ಲಿ ಜಾತ್ರೆ ಆಗಿತ್ತು. ಸೊ ಹಾಗಾಗಿ ತುಂಬ ಡಿಸ್ಟರ್ಬೆನ್ಸ್ ಇತ್ತು ನನಗೆ ವಿಡಿಯೋ ಶೇರ್ ಮಾಡೋದಕ್ಕೆ. ಸೊ ಇವತ್ತು ನಾನು ಒಂದು ಹೊಸ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಅದು ಅಂತಂದರೆ ಯೂಟ್ಯೂಬ್ ಹೇಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು, ಅಕ್ಕ ನಿಮ್ಮ ಚಾನಲ್ ಇಷ್ಟು ಚೆನ್ನಾಗಿ ಗ್ರೋ ಆಗಿದೆ, ಏನು ಮಾಡಿದ್ರಿ, ಏನು ಟಿಪ್ಸು ನಮಗೂ ಹೇಳ್ಕೊಡಿ ಅಕ್ಕ ಅಂತ ನನಗೆ ಮೆಸೇಜ್ ಮಾಡ್ತಾರೆ ಇನ್ಸ್ಟಾಗ್ರಾಮಲ್ಲಿ ಆ್ಯಂಡ್ ಕಮೆಂಟ್ ಮೂಲಕನೂ ಹೇಳ್ತಾರೆ, ಅಕ್ಕ ಹೇಳಿ ಅಕ್ಕ, ಏನು ಏನು ಟ್ರಿಕ್ಸ್ ಮಾಡಿದ್ರಿ ನೀವು, ಟೂ ಮಂತ್ಸಲ್ಲೇ ಇಷ್ಟು ಚೆನ್ನಾಗಿ ಗ್ರೋ ಆಗ್ಬಿಟ್ಟಿದೆ ನಿಮ್ಮ ಚಾನಲ್ಲು, ಹೇಳಿ ಅಕ್ಕ ಅಂತಾರೆ. ನಾನು ಸುಮಾರು ಒಂದು ಹತ್ತರಿಂದ ಹದಿನೈದು ಜನಕ್ಕೆ ನಾನು ರಿಪ್ಲೈ ಮಾಡಿದ್ದೀನಿ. ಎಷ್ಟು ಜನಕ್ಕೆ ಅಂತ ರಿಪ್ಲೈ ಮಾಡಲಿ, ಒಂದು ವಿಡಿಯೋ ಹಾಕೋಣ, ನನಗೆ ಏನು ಗೊತ್ತು, ನಾನು ಏನೇನು ಫಾಲೋ ಮಾಡಿದೆ ಸಣ್ಣ ಪುಟ್ಟದ್ದು ಅದನ್ನ ಎಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ಳೋಣ, ಯೂಸ್ ಆಗ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ನನಗೇನು ಗೊತ್ತು ನಾನು ಅದನ್ನು ಹೇಳ್ತೀನಿ ನಿಮ್ಮ ಹತ್ರ, ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ದಿರ ನಿಮ್ಗೆ ಅರ್ಥ ಆಗುತ್ತೆ. ಸೊ ಫಸ್ಟ್ನೇದು ಯೂಟ್ಯೂಬ್ ನಾವು ಏನಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ ಅಲ್ವಾ. ಎರಡನೇದು ಬಂದು ನಾವು ಯೂಟ್ಯೂಬಲ್ಲಿ ಏನು ಕಂಟೆಂಟ್ ಹಾಕಬೇಕು ಅದು ನೀವು ಡಿಸೈಡ್ ಮಾಡಬೇಕು. ಯಾವ ಯೂಟ್ಯೂಬ್ ಕ್ರಿಯೇಟ್ ಮಾಡಬೇಕು ಅವ್ರು ಡಿಸೈಡ್ ಮಾಡಬೇಕು. ಫಸ್ಟ್ನೇದು ಕುಕ್ಕಿಂಗ್ ಹಾಕ್ತೀರಾ, ಇಲ್ಲ ಎರಡನೇದು ಡೈಲಿ ವ್ಲಾಗ್ ಹಾಕ್ತೀರಾ, ಮೂರನೇದು ಮಿಕ್ಸ್ಡ್ ಕಂಟೆಂಟ್ ಹಾಕ್ತೀರಾ, ನಮಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕದು, ಓಕೆನಾ. ಆಮೇಲೆ ಮೂರನೇದು ಚಾನಲ್ ಕ್ರಿಯೇಟ್ ಮಾಡಬೇಕು, ಹೊಸದಾಗಿ ಜಿಮೇಲ್ ಅಕೌಂಟ್ ಓಪನ್ ಮಾಡಬೇಕು. ಅಕ್ಕ ನಮ್ಮ ಹತ್ರ ಆಲ್ರೆಡಿ ಜಿಮೇಲ್ ಇದೆ ಮೊಬೈಲಲ್ಲೇ, ಬೇಡ. ಆಮೇಲೆ ನಮ್ಮ ಹತ್ರ ಒಂದೆರಡು ತಿಂಗಳು ಮೂರು ತಿಂಗಳು ಯೂಸ್ ಮಾಡಿರೋ ಅಕೌಂಟ್ ಇದೆ, ಅದನ್ನು ಬೇಡ. ಹೊಸದಾಗಿ ಕ್ರಿಯೇಟ್ ಮಾಡಿ, ಚಾನಲ್ ಬೇಗ ಗ್ರೋ ಆಗುತ್ತೆ, ಓಕೆನಾ. ಆಮೇಲೆ ಕ್ರಿಯೇಟ್ ಎಲ್ಲ ಆದಮೇಲೆ, ಲಾಗಿನ್ ಎಲ್ಲ ಆದಮೇಲೆ ನೀವು ಮರಿಬಾರ್ದು, ಪ್ರೊಫೈಲ್ ಪಿಕ್ಕು, ಬ್ಯಾನರು ಅಟ್ರಾಕ್ಟಿವ್ ಆಗಿರೋದು ಹಾಕಬೇಕು. ಆ್ಯಂಡ್ ಬಯೋದಲ್ಲಿ ನೀವು ನಿಮ್ಮ ಬಗ್ಗೆ ಆಗಿರ್ಬೋದು, ನಿಮ್ಮ ಚಾನಲ್ ಬಗ್ಗೆ ಆಗಿರ್ಬೋದು, ನೀಟಾಗಿ ಜನಕ್ಕೆ ಅಟ್ರಾಕ್ಟ್ ಆಗಬೇಕು, ಆ ರೀತಿ ಬರಿಬೇಕು ನೀವು. ಆ್ಯಂಡ್ ಲಿಂಕ್ಸು ಅಷ್ಟೇ, ನಿಮ್ಗೆ ಇನ್ಸ್ಟಾಗ್ರಾಮ್ ಲಿಂಕ್ ಹಾಕಕ್ಕೆ ಇಷ್ಟನ ಹಾಕಿ, ಜಿಮೇಲ್ ಅಟ್ಯಾಚ್ ಮಾಡಬೇಕಾ ಮಾಡಿ, ಅದು ನಿಮ್ಮ ಇಷ್ಟ, ಓಕೆನಾ. ಆಮೇಲೆ ನೆಕ್ಸ್ಟು ವೈ ಟಿ ಸ್ಟುಡಿಯೋ ಆ್ಯಪ್ನ ಹಾಕೊಳ್ಳೋದು ಮರಿಬೇಡಿ ಯಾರನ್ನು, ಯಾಕಂದರೆ ಅದು ತುಂಬ ಕಂಪಲ್ಸರಿ. ಯೂಟ್ಯೂಬ್ ಲಾಗಿನ್ ಆದಮೇಲೆ ನೀವು ವೈ ಟಿ ಸ್ಟುಡಿಯೋ ಹಾಕೊಳ್ಳೋದು ತುಂಬ ಕಂಪಲ್ಸರಿ ಆಗಿರುತ್ತೆ, ಓಕೆನಾ. ಆ್ಯಂಡ್ ನೀವು ಯಾವ್ಯಾವ ಆ್ಯಪ್ ಯೂಸ್ ಮಾಡ್ತಿದ್ದೀರಾ ನಮಗೂ ಹೇಳಿ ಅಂತಾರೆ ಕೆಲವರು. ಸೊ ಹಾಗಾಗಿ ನಾನು ಇಲ್ಲಿ ಅಟ್ಯಾಚ್ ಮಾಡ್ತೀನಿ ಯಾವ್ಯಾವ ಆ್ಯಪು ಅಂತ. ನಾನು ಯೂಸ್ ಮಾಡ್ತಿರೋದು ವಿ ಎನ್ ಎಡಿಟರ್ ಒಂದು, ಎರಡನೇದು ಪಿಕ್ಸಲ್ ಲ್ಯಾಬು, ಮೂರನೇದು ಪಿಕ್ಸಾರ್ಟು, ನಾಲ್ಕನೇದು ಕನ್ನಡ ಟೈಪಿಂಗ್ ಆ್ಯಪು. ನಾನು ಇಷ್ಟು ಆ್ಯಪು ಯೂಸ್ ಮಾಡ್ತೀನಿ. ನನಗೆ ಎಡಿಟಿಂಗ್ ತುಂಬ ಈಸಿ ಆಗುತ್ತೆ, ಮತ್ತು ತಮ್ನೇಲ್ ಹಾಕೋಕ್ಕೂ ಕೂಡ ನನಗೆ ತುಂಬ ಈಸಿ, ಕಂಫರ್ಟಬಲ್ ಅನಿಸುತ್ತೆ ಈ ಆ್ಯಪ್ಸ್ ಮೂಲಕ ನನಗೆ. ಸೊ ಯಾರೆಲ್ಲ ಪ್ರಯತ್ನ ಪಡ್ತಾ ಇದ್ದೀರಾ, ಸೊ ಈ ಆ್ಯಪ್ಸ್ನಲ್ಲಿ ಟ್ರೈ ಮಾಡ್ಬೋದು. ಆ್ಯಂಡ್ ನೀವು ಶಾರ್ಟ್ಸು ಮತ್ತು ವೀಡಿಯೋಸು ಹಾಕಬೇಕು. ಹೆಂಗೆ ಅಕ್ಕ, ಎಷ್ಟು ಹಾಕೋದು, ಏನು ಹಾಕೋದು ಅಂತ ಕೆಲವ್ರಿಗೆ ಗೊತ್ತಿರಲ್ಲ. ಶಾರ್ಟ್ಸ್ನ ಎರಡರಿಂದ ಮೂರು ಹಾಕಬೇಕು, ವೀಡಿಯೋಸ್ನ ಒಂದೇ ಹಾಕಬೇಕು ಡೈಲಿ. ಕೆಲವ್ರು ಏನು ಮಾಡ್ತಾರೆ, ಶಾರ್ಟ್ಸ್ ಇದೆ ಅಂತ ಅಂದ್ಬಿಟ್ಟು ಹಿಂದಿಂದ ಹಿಂದೆ ಡಂಪ್ ಮಾಡ್ತಾರೆ. ಹಿಂದಿಂದ ಹಿಂದಿಂದ ಹಾಕಿದ್ರೆ ಏನಾಗುತ್ತೆ, ವ್ಯೂಸು ಇದಾಗುತ್ತೆ, ಓಡಲ್ಲ, ಕನ್ಫ್ಯೂಸ್ ಆಗುತ್ತೆ ಜನಕ್ಕೆ. ಸೊ ಹಂಗಾಗಿ ಏನು ಮಾಡ್ತೀರಾ ನೀವು, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಂತ ಶಾರ್ಟ್ಸ್ ಹಾಕಿ. ಟೈಮಿಂಗ್ಸ್ ಇರುತ್ತೆ ಅದಕ್ಕೂ. ಬೆಳಗ್ಗೆ ಎಂಟು, ಒಂಬತ್ತು, ಹತ್ತು, ಇಲ್ಲ ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆ ಈ ಥರ, ಸಂಜೆ ಐದು ಗಂಟೆ ಈ ಥರ ಹಾಕೊಂಬನ್ನಿ ಶಾರ್ಟ್ಸ್ನ. ಆಮೇಲೆ ವೀಡಿಯೋಸು ಅಷ್ಟೇ, ಡೈಲಿ ಒಂದ ಒಂದಾದರೆ ಒಂದು ಹಾಕಿ, ಇಲ್ಲ two days once, three days once ಈ ಥರ ಮಾಡ್ಕೊಂಬನ್ನಿ. ಕನ್ಸಿಸ್ಟೆನ್ಸಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಯೂಟ್ಯೂಬಲ್ಲಿ ನೀವು ಹೆಂಗೆ ಹಾಕ್ತೀರಾ ಅನ್ನೋದು. ಯಾಕೆ ಅಂತಂದರೆ ಇವಾಗ ನೀವು ಕಂಟಿನ್ಯೂಸ್ ಫಿಫ್ಟೀನ್ ಟ್ವೆಂಟಿ ಡೇಸು ನೀವು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಬಿಟ್ಟಿರ್ತೀರ, ಡೈಲಿ ಹಾಕೊಂಬಂದು. ಆಮೇಲೆ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ two days, three days, five days ಹಿಂಗೆ ಹಾಕೊಂಬರ್ತೀರ. ಅವಾಗ ಅದು ಚಾನಲ್ ಗ್ರೋತ್ ಆಗೋದಕ್ಕೆ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಹೆಂಗೆ ಫಾಲೋ ಮಾಡ್ತೀರಾ ಗ್ರೋತ್ನ, ಚಾರ್ಟ್ನ ಹಾಗೆ ಫಾಲೋ ಮಾಡಿ, ಬೇಗನೆ ನಿಮ್ಮ ಚಾನಲ್ ಗ್ರೋ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ವೀಡಿಯೋಸ್ ಟೈಮಿಂಗ್ಸ್ ಬಂದು ನೀವು ಬೆಳಗ್ಗೆ ಒಂಬತ್ತರಿಂದ ಹತ್ತು, ಹನ್ನೊಂದು, ಹನ್ನೊಂದುವರೆ ಈ ರೀತಿ ಹಾಕೊಂಬನ್ನಿ. ಅಂದರೆ ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರು ಗಂಟೆ ಈ ರೀತಿ. ತುಂಬ ನೈಟು ಐದು ಗಂಟೆ, ಆರು ಗಂಟೆ, ಏಳು ಗಂಟೆ ಹಾಕಿದ್ರೆ ಜನ ನೋಡಲ್ಲ. ಯಾಕಂದರೆ ನಿಮ್ಮ ಚಾನಲಲ್ಲಿ ಯಾವ ಟೈಮಲ್ಲಿ ಜನ ನೋಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ವೈ ಟಿ ಸ್ಟುಡಿಯೋ ಹಾಕೊಳ್ಳೋದೇ ಅದೇ ಕಾರಣಕ್ಕೆ. ಅದ್ರಲ್ಲಿ ನೀವು ಚೆಕ್ ಮಾಡ್ಬೋದು. ಆಮೇಲೆ ಈ ಕ್ರೋಮ್ ಅಂತ ಇರುತ್ತೆ, ಅದರಲ್ಲೂ ಕೂಡ ನೀವು ಚೆಕ್ ಮಾಡ್ಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಕ್ರೋಮಲ್ಲಿ ಹೇಗೆ ಚೆಕ್ ಮಾಡೋದು, ಏನು ಅನಾಲಿಟಿಕ್ಸು, ಎಷ್ಟು ಏನು ಎತ್ತ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ತುಂಬ ಒಂದೇ ಲೆಂತಿ ವಿಡಿಯೋ ಆದರೆ ನೋಡೋಕ್ಕೆ ಹಿಂಸೆ ಆಗುತ್ತೆ ಆ್ಯಂಡ್ ಕಷ್ಟ ಕೂಡ ಆಗುತ್ತೆ, ಅರ್ಥ ಆಗಲ್ಲ ಕೆಲವ್ರಿಗೆ. ಹಾಗಾಗಿ ನೆಕ್ಸ್ಟು ನೀವು ಯಾವುದು ವಿಡಿಯೋಸ್ ಹಾಕ್ತೀರಾ, ಕುಕ್ಕಿಂಗ್ ವಿಡಿಯೋಸ್ ಹಾಕಿದ್ರೆ ನೀವು ಸೈಮಲ್ಟೇನಿಯಸ್ ಆಗಿ ಹಾಕೊಂಡು ಹೋಗ್ಬೋದು. ನೀವು ಕುಕ್ಕಿಂಗ್ ವಿಡಿಯೋಸ್ನ ಇಂಟ್ರೊಡಕ್ಷನ್ ಒಂದು ಮಾಡ್ಬಿಟ್ಟು ಹಾಕೊಂಡು ಹೋಗ್ಬೋದು. ಅದೇ ನೀವು ಡೈಲಿ ವ್ಲಾಗ್ ಮಾಡ್ತೀರಾ ಅಂತಂದ್ರೆ ನಿಮ್ ಇಂಟ್ರೊಡಕ್ಷನ್ ಬೇಕಾಗುತ್ತೆ ಜನಕ್ಕೆ. ಮಿಕ್ಸಡ್ ಕಂಟೆಂಟ್ ಮಾಡ್ತೀರಾ ಅಂದ್ರೂ ನಿಮ್ ಇಂಟ್ರೊಡಕ್ಷನ್ ಬೇಕಾಗುತ್ತೆ. ನೀವು ಯಾರು, ನಿಮ್ಮ ಚಾನಲ್ ಏನಕ್ಕೆ ನೋಡ್ಬೇಕು ಅವರು, ನಿಮ್ಮಿಂದ ಏನು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ, ಏನು ಒಂದು ಒಳ್ಳೆ ಉದ್ದೇಶ, ಏನು ಒಂದು ಕೆಟ್ಟ ಉದ್ದೇಶ, ಏನು ಒಂದು ಕೆಟ್ಟ ಮೆಸೇಜು, ಒಳ್ಳೆ ಮೆಸೇಜು, ಏನು ಈ ರೀತಿ ನೋಡ್ತಾರೆ ಜನಗಳು. ನಿಮ್ಮ ಚಾನಲ್ನ ನೀವು ಜನ ನೋಡಬೇಕು ಅಂತಂದ್ರೆ ಆ ಚಾ ನಿಮ್ಮ ಚಾನಲ್ ಒಳಗಡೆ ಏನು ವಿಷಯ ಇದೆ, ಏನಕ್ಕೆ ನೋಡಬೇಕು ನಿಮ್ಮ ಚಾನಲ್ನ ಜನ ಅನ್ನೋದನ್ನ ಫಸ್ಟು ಮೈಂಡಲ್ಲಿ ಇಟ್ಕೊಂಡು ವೀಡಿಯೋಸ್ ಮಾಡಿ, ಆಯಿತಾ? ಏನೇನೋ ಹಾಕ್ಬಿಡೋದಲ್ಲ ವೀಡಿಯೋಸು, ಏನಕ್ಕೆ ಹಾಕಬೇಕು, ಯಾವ್ದು ಹಾಕ್ಬೇಕು, ಎಷ್ಟು ಹಾಕ್ಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನು ಟಿಪ್ಸು ಆಗಲಿ ಟ್ರಿಕ್ಸ್ ಆಗಲಿ ಏನು ಯೂಸ್ ಮಾಡಿದೆ ಅನ್ನೋದು ನಮ್ಮ ನಿನ್ನ ಹತ್ರ ಶೇರ್ ಮಾಡ್ಕೊತೀನಿ ನಾನು. ಟಿಪ್ಸು ಟ್ರಿಕ್ಸು ಅಂತ ಹೇಳೋಕ್ಕೂ ಮುಂಚೆ ಒಂದು ರಿಯಾಲಿಟಿ ರಿಯಾಲಿಟಿನ ಇಷ್ಟಪಡ್ತಾರೆ ಜನ. ಆ್ಯಂಡ್ ಕಂಟೆಂಟ್ ವಿಡಿಯೋಸ್ ಏನಿದೆ ಸಂದೇಶ ಅನ್ನೋದು ಅದರಲ್ಲಿ ಇಷ್ಟಪಡ್ತಾರೆ ಜನ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರು ಒಂದು ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ನನಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇದು ಪಾರ್ಟ್ ಒನ್ ಆಗಿರುತ್ತೆ. ಇದು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಿರೋ ಬಿಗಿನರ್ಸಿಗಿದು. ನೆಕ್ಸ್ಟ್ ವಿಡಿಯೋಸ್ ನಾನು ವೈ ಟಿ ಸ್ಟುಡಿಯೋದಲ್ಲಿ ಹೇಗೆ ನೋಡೋದು, ಕ್ರೋಮಿಂದ ಏನು ಉಪಯೋಗ ಆಗುತ್ತೆ ನಮಗೆ, ಆ್ಯಂಡ್ ಏನು ಟಿಪ್ಸ್ ಆಗಿರ್ಬೋದು, ನಾನು ಇದನ್ನೆಲ್ಲ ಶೇರ್ ಮಾಡ್ತೀನಿ ನಿಮ್ಮ ಹತ್ರ. ಆಮೇಲೆ ಯಾರೇ ಆಗಿರ್ಬೋದು, ಏನೋ ಒಂದು ಓಡ್ತಿಲ್ಲ ವಿಡಿಯೋ, ಒಂದ್ ಎರಡು ಮೂರು ವಿಡಿಯೋ ಹಾಕ್ಬಿಟ್ಟು ಓಡ್ತಿಲ್ಲ ಅನ್ನೋವಾಗ ತುಂಬಾ ಡಿಪ್ರೆಸ್ಡ್ ಆಗ್ಬಿಟ್ಟು ವಿಡಿಯೋ ಸ್ಟಾಪ್ ಮಾಡಬೇಡಿ, ಹಾಕೊಂತಾ ಬನ್ನಿ. Step by step step by step ಆಗೇ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಪಾರ್ಟ್ ಟೂ ವಿಡಿಯೋನ ನೆಕ್ಸ್ಟ್ ಹಾಕ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ನನ್ನ ಚಾನಲ್ನ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you so much ಎಲ್ರಿಗೂ.